ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನೆಲ್ಗೆ ಸ್ವಾಗತ. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳನ್ನು ಯಾವ ರೀತಿ ನೋಡಿಕೊಳ್ಬೇಕು ಮತ್ತು ಪಾಟಲ್ಲಿ ನೀರು ನಿಂತರೆ ಏನು ಮಾಡಬೇಕು ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಮೊದಲನೇದಾಗಿ, ಈಗ ತುಂಬ ಮಳೆ ಬರ್ತಾ ಉಂಟು. ನಾನು ನನ್ನ ಗಿಡಗಳನ್ನು ತೋರಿಸ್ತಾ ಹೋಗ್ತೇನೆ. ಪ್ರತಿಯೊಂದು ಪಾಟಲ್ಲಿರು ಇರುವ ಗಿಡಗಳಾಗಿರ್ಬೋದು ಅಥವಾ ಗ್ರೋ ಬ್ಯಾಗ್ನಲ್ಲಿರುವಂತಹ ಗಿಡಗಳಾಗಿರ್ಬೋದು, ಯಾವುದ್ರಲ್ಲೂ ಅಷ್ಟೇ ನೀರು ನಿಲ್ತಾ ಇಲ್ಲ. ತುಂಬ ಚೆನ್ನಾಗಿ ನೀರು ಇಳಿದು ಹೋಗ್ತಾ ಇದೆ. ಹಾಗಾಗಿ ಈ ಈ ಬಾರಿ ನನ್ನ ಗಿಡಗಳಲ್ಲಿ ಏನು ಪಾಟ್ಗಳಲ್ಲಿ ನೀರು ನಿಲ್ತಾ ಇಲ್ಲ. ನೋಡಿ, ಪ್ರತಿಯೊಂದು ಬುಡದಲ್ಲೂ ಏನೋ ಒಣಗಿದೆ. ಏನು ಗೊತ್ತಾ, ನಾನು ಕಳೆದ ಬಾರಿ ಕಳೆದ ವರ್ಷ ತುಂಬ ಮಳೆ ಬರುವಾಗ ನನ್ನ ಪಾಟಲ್ಲಿ ನೀರು ನಿಲ್ತಾ ಇತ್ತು. ನಾನೇನು ಮಾಡ್ತಾ ಇದ್ದೆ ಅಂತ ಹೇಳಿದರೆ, ನಾವು ಹೋಲು ಮಾಡಿದ ಜಾಗಕ್ಕೆ ಒಂದು ಸಪೂರನೇ ಆದಂತಹ, ಸಪೂರ ಅಂದರೆ ಮೀಡಿಯಮ್ ಸೈಜ್ನ ಕೋಲಿನ ಸಹಾಯದಿಂದ ನಾನು ಆ ನಾವು ಎಲ್ಲಿ ಹೋಲ್ ಮಾಡಿರ್ತೇವೆ ನೋಡಿ, ಅದೇ ಹೋಲಿನ ಒಂದು ಜಾಗದ ಹತ್ತಿರ, ಎಕ್ಸಾಕ್ಟ್ ಆದಂತಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಪರವಾಗಿಲ್ಲ, ಆ ಒಂದು ಕೋಲಿಂದ ಊತು ಆ ಹೋಲಲ್ಲಿ ನೀರು ಇಳಿದು ಹೋಗುವಾಗೆ ನಾನು ಮಾಡ್ತಾ ಇದ್ದೆ. ಹಾಗೂ ಒಂದು ವೇಳೆ ಆಗ ನನ್ನ ಗಿಡದಲ್ಲಿ ಹಾಗೆ ಮಾಡುವಾಗ ಗಿಡದಲ್ಲಿದ್ದಂತಹ ನೀರುಗಳೆಲ್ಲ ಇಳಿದು ಹೋಗ್ತಾ ಇತ್ತು. ಯಾಕಂತೇಳಿದರೆ ಹೋಲ್ಗಳಲ್ಲಿ ಏನಾದರೂ ಬ್ಲಾಕ್ ಇದ್ದರೆ ಆ ನಮಗೆ ಕೋಲಿನ ಸಹಾಯದಿಂದ ಸ್ವಲ್ಪ ಅಂದರೆ ಸ್ವಲ್ಪ ಜಾಗ್ರತೆ ಮಾಡಿಯೇ ಕೋಲಲ್ಲಿ ನಾವು ಕುಟ್ಟಬೇಕು. ಯಾಕಂತೇಳಿದರೆ ಮಲ್ಲಿಗೆ ಗಿಡದಲ್ಲಿ ಸಾರಿ ಮಲ್ಲಿಗೆ ಗಿಡದ ಬೇರುಗಳೆಲ್ಲ ಇರ್ತದೆ, ಸ್ವಲ್ಪ ಜಾಗ್ರತೆಯಾಗಿ ನಾವು ಮಾಡಬೇಕಾಗ್ತದೆ ಅಷ್ಟೇ. ಹಾಗೂ ಮತ್ತು ಒಂದು ವೇಳೆ ನಿಮ್ಮ ಗಿಡದಲ್ಲಿ ನೀರು ನಿಂತರೆ ಏನು ಮಾಡಬೇಕಂತೇಳಿದರೆ, ನೀವು ಇಮಿಡಿಯೇಟಾಗಿ ರೀಪಾಟ್ ಮಾಡಿ ಗಿಡವನ್ನು ಅದೇ ಪಾಟಿಂದ ಏನೋ ಪಾ ಅದೇ ಪಾಟಿಗೆ ನೀವು ಯಾವ ಪಾಟಲ್ಲಿ ಗಿಡ ಇರ್ತದೆ ನೋಡಿ, ಆ ಪಾಟಿಂದ ಗಿಡವನ್ನು ಒಮ್ಮೆ ಬೇರ್ಪಡಿಸಿ ಮಣ್ಣನ್ನು ಸ್ವಲ್ಪ ಸಡಿಲಗೊಳಿಸಿ ಅದಕ್ಕೆ ಅಡಿಗೆ ಸ್ವಲ್ಪ ಏನು ಕಲ್ಲಿನ ಪೀಸ್, ಆ ಹೋಲ್ಗಳಿಗೆಲ್ಲ ಕಲ್ಲಾಗಿರ್ಬೋದು ಅಥವಾ ಇದು ಏನು ಟೈಲ್ಸ್ ಪೀಸ್ ಯಾವುದಾದ್ರೂ ಒಂದು ಆ ಹೋಲ್ಗಳನ್ನು ಮುಚ್ಚುವವರೆಗೆ ಕಲ್ಲುಗಳನ್ನಿಟ್ಟು ಮತ್ತು ಅದೇ ಮಣ್ಣನ್ನು ಹಾಕಿ, ಫ್ರೆಶ್ ಮಣ್ಣನ್ನು ಹಾಕಿ ಗಿಡಗಳನ್ನು ನೆಟ್ಟು ನೀರು ಬೀಳದ ಜಾಗದಲ್ಲಿ ಆ ಗಿಡಗಳನ್ನು ಇಡಬೇಕಾಗ್ತದೆ. ಅಂದರೆ ಯಾಕಂತೇಳಿದರೆ ನಾವೊಮ್ಮೆ ರೀಪಾಟ್ ಮಾಡಿದಾಗ ತುಂಬ ಗಿಡದ ಬುಡ ತುಂಬ ಸಾಫ್ಟಾಗಿರ್ತದೆ. ಅದಕ್ಕೋಸ್ಕರ ನಾವೇನು ಮಾಡಬೇಕಂತ ಹೇಳಿದರೆ, ನೀರು ಬೀಳದ ಜಾಗದಲ್ಲಿ ಅಂದರೆ ಇಡಬೇಕು. ಒಂದು ಟ್ಯಾರಿಸ್ ಆದರೆ ಈಗ ನಾವು ಟ್ಯಾರಿಸ್ನ ಸ್ಟೆಪ್ಪಲ್ಲಿ ಸ್ಟೆಪ್ ಇರ್ತದೆ ನೋಡಿ, ಅದರ ಅಡಿಯಲ್ಲಿ ಆಗಿರ್ಬೋದು, ಮರದ ಕೆಳಗೆಲ್ಲ ಇಡಲಿಕ್ಕೆ ಹೋಗಬೇಡಿ. ಯಾಕಂತೇಳಿದರೆ ಮಳೆ ನಿಂತ ಮೇಲೂ ಅದರಲ್ಲಿ ಹನಿ ಹನಿ ನೀರು ನೀರುಗಳು ಬೀಳ್ತಾ ಇರ್ತದೆ, ಅದು ಕೊಳೆಯುವಂಥ ಚಾನ್ಸಸ್ ತುಂಬಾ ಇದೆ. ಹಾಗಾಗಿ ನೀವು ರೀಪಾಟ್ ಒಂದ ಮಾಡಬಾರ್ದು. ಮಾಡಿದರೆ ನೀವು ನೀರು ಬೀಳದ ಜಾಗದಲ್ಲಿ ಇಡಬೇಕಾಗ್ತದೆ. ಅದು ನಿಮ್ಮ ಮನೆಯಲ್ಲಿ ಯಾವ ಜಾಗ ಸೂಕ್ತ ಇದೆ ಅಂತ ನೋಡಿ ನೀವು ಮತ್ತೆ ರೀಪಾಟ್ ಮಾಡಿ. ಒಂದು ವೇಳೆ ನೀವಿರುವ ಪ್ಲೇಸಲ್ಲಿ ನೀರು ಬೀಳದೇ ಇರುವಂತಹ ಜಾಗ ಯಾವುದೇ ಇಲ್ಲ ಅನ್ನುವ ಹಾಗಿದ್ರೆ ನೀವು ರೀಪಾಟ್ ಮಾಡಲಿಕ್ಕೆ ಹೋಗಬೇಡಿ. ಆದಷ್ಟು ನೀವು ನೀರನ್ನು ಇಂಗಿ ಹೋಗುವಾಗೆ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ನಾನು ಅದೇ ರೀತಿ ಮಾಡಿದೆ ಕಳೆದ ವರ್ಷ. ನಾನು ಕಳೆದ ವರ್ಷ ಕೂಡ ಹಾಗೇನೆ, ಅದಕ್ಕಿಂತ ಮುಂಚೆ ಎರಡು ವರ್ಷ ಉಂಟಲ್ಲ, ನಾನು ಎರಡು ವರ್ಷ ಇಲ್ಲ, ಫಸ್ಟ್ ನಾನು ನಟ್ಟಿದ್ದು ಮಳೆ ಮಳೆ ಬರುವ ಟೈಮಲ್ಲಿ, ಅಂದರೆ ಜೂನ್ ಟೈಮಲ್ಲಿ ನನ್ನ ಗಿಡಗಳನ್ನು ನೆಟ್ಟದ್ದು.
ಈ ಜೂನಿಗೆ, ಮೊನ್ನೆ ಜೂನಿಗೆ ನಂದು, ಹೋದ ವರ್ಷ ಜೂನಿಗೆ ಒಂದು ವರ್ಷ ಆಯಿತು, ಈ ಜೂನಿಗೆ ಎರಡು ವರ್ಷ ಕಂಪ್ಲೀಟ್ ಆಗ್ತದೆ. ಹಾಗಾಗಿ ನಾನು ನಾನು ಹಾಗೆಯೇ ಮಾಡಿದ್ದು, ನನಗೆ ಒಳ್ಳೆಯ ರಿಸಲ್ಟು ಕೊಟ್ಟಿದೆ. ಆದರೆ ಈ ವರ್ಷ ನೋಡಿ, ನಾನು ಕಳೆದ ಬಾರಿ ನನ್ನ ಪಾಟಲ್ಲಿರುವಂತಹ ಗಿಡಗಳನ್ನು ಕೂಡ ನಾನು ರೀಪಾಟ್ ಮಾಡಿದೆ. ಮತ್ತು ಗ್ರೋ ಬ್ಯಾಗಲ್ಲಿರುವಂಥದ್ದು ಈ ಬಾರಿ ನಾನು ನೆಟ್ಟದ್ದು, ಚೆಂದ ಮಾಡಿ ನೆಟ್ಟಿದ್ದೇನೆ. ಹಾಗಾಗಿ ಈ ಬಾರಿ ನನಗೆ ನೀರು ನಿಲ್ಲುವಂತಹ ಸಮಸ್ಯೆ ಯಾವುದಿಲ್ಲ. ನೀವೇ ನೋಡ್ತಾ ಇರ್ಬೋದು ಮಳೆಗಾಲದಲ್ಲಿ ಯಾವ ರೀತಿ ಇದೆ ನೋಡಿ. ಅಂದರೆ ನಾನೀಗ ಟ್ಯಾರಸಿಯಲ್ಲಿ ನನ್ನ ಗಿಡಗಳನ್ನು ನೆಟ್ಟಿದ್ದೇನೆ, ಸಾರಿ ಪಾಟಲ್ಲಿ ಇಟ್ಟಿದ್ದೇನೆ. ಆದರೆ ಟ್ಯಾರಸಿಯಲ್ಲಿ ನೀರು ನಿಂತಿದೆ ನೋಡಿ, ನಿಮಗೆ ಕಾಣ್ತಾ ಇರ್ಬೋದು. ಆದರೆ ನಂದು ಯಾವುದೇ ಪಾಟಲ್ಲಿ ಆಗಿರ್ಬೋದು, ಗ್ರೋ ಬ್ಯಾಗಲ್ಲಿ ಆಗಿರ್ಬೋದು, ನೀರು ನಿಲ್ಲಬಾರ್ದು. ಮತ್ತು ಮಳೆಗಾಲದಲ್ಲಿ ಇನ್ನೊಂದು ಏನಂತ ಹೇಳಿದರೆ, ಏನು ಮಲ್ಲಿಗೆ ಹೂವು ಉಂಟಲ್ಲ, ಅದನ್ನು ಅರಳಿದರೆ ನೀವು ಆವಾಗಲೇ ತೆಗಿಬೇಕಾಗ್ತದೆ. ನಿಮಗೆ ತುಂಬ ಮಳೆ ಇರುವಾಗ ನಮಗೆಲ್ಲ ಕೆಲವೊಂದು ಮೊಗ್ಗೆಲ್ಲ ಗೊತ್ತಾಗೋದಿಲ್ಲ. ನಾವು ಇಮಿಡಿಯೇಟಾಗಿ ನಾವು ಅದರ ಏನು ಸಂಜೆ ಹೊತ್ತಲ್ಲಾದರೂ ತೆಗಿಬೇಕು, ಇಲ್ಲ ಮಾರನೇ ದಿನ ನಮಗೆ ಅದು ಅರಳಿದ್ದು ಕಾಣ್ತದೆ ನೋಡಿ, ಆವಾಗ ನಾವು ಅದನ್ನು ಚೂಟಿ ತೆಗಿಲೇಬೇಕು. ಇಲ್ಲ ಅಂದರೆ ಏನಾಗ್ತದೆ ಅಂತ ಹೇಳಿದರೆ, ಇಲ್ಲ ಅಂದರೆ ಬೇಗನೆ ಹುಳ ಹಿಡಿತದೆ ಆಯಿತಾ. ಇದೊಂದು ನೀವು ಮಳೆಗಾಲದಲ್ಲಿ ಅಂದರೆ ಬೇಸಿಗೆಯಲ್ಲೂ ಆಗ್ತದೆ, ಆದರೆ ಬೇಸಿಗೆಯಲ್ಲಿಗಿಂತಲೂ ಮಳೆಗಾಲದಲ್ಲಿ ಬೇಗನೆ ಹುಳ ಹಿಡಿಯುವುದು. ಅದಕ್ಕೋಸ್ಕರ ಯಾವುದಾದ್ರೂ ಹರಳಾದಂತಹ ಹೂಗಳಿದ್ರೆ ಅದನ್ನು ಬೇಗನೆ ಆ ಗಿಡದಿಂದ ನೀವು ತೆಗ್ ಎಷ್ಟು ಬೇಗ ತೆಗಿತೀರಿ ನೋಡಿ ಅಷ್ಟು ಉತ್ತಮ. ಆ ಗಿಡದಲ್ಲಿ ಮಲ್ಲಿಗೆ ಅರಳಿಯಿತು ಅದೇ ಉದುರಿ ಹೋಗಲಿ ಅಂತ ಎಲ್ಲ ಬಿಡಲಿಕ್ಕೆ ಹೋಗಬೇಡಿ. ಅಂಥದ್ದೊಂದು ತಪ್ಪನ್ನು ಯಾವುದೇ ಕಾರಣಕ್ಕೂ ನೀವು ಮಾಡಲಿಕ್ಕೆ ಹೋಗಬೇಡಿ. ಆ ರೀತಿ ನೀವು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಗಿಡದಲ್ಲಿ ತುಂಬ ಹುಳದ ಸಮಸ್ಯೆಯನ್ನು ನೀವು ಕಾಣ್ತೀರಿ. ಅದಕ್ಕೋಸ್ಕರ ಮತ್ತು ಇನ್ನೊಂದು ಏನಂತ ಹೇಳಿದರೆ, ನಾವು ಮಲ್ಲಿಗೆ ಮೊಗ್ಗು ಅಂದರೆ ಇವಾಗ ಜಾಸ್ತಿ ಮೊಗ್ಗುಗಳು ಏನಾಗ್ತದೆ ಅಂತೇಳಿ ನೀರೆಲ್ಲ ಎಳೆದಾಗೆ ಆಗಿ ಸ್ವಲ್ಪ ಮೊಗ್ಗುಗಳೆಲ್ಲ ಕೊಳ್ತೋದಾಗೆ ಆಗ್ತದೆ. ಅದು ಏನಿಲ್ಲ, ಮಳೆಯೆಲ್ಲ ಕಡಿಮೆ ಆದ ನಂತರ ನಾರ್ಮಲ್ ಆಗ್ತದೆ. ಅದಕ್ಕೆಲ್ಲ ಏನು ನಾವು ಟೆನ್ಷನ್ ಮಾಡಬೇಕು ಅಥವಾ ಅದಕ್ಕೆ ಏನು ಮೆಡಿಸಿನ್ ಎಲ್ಲ ಸ್ಪ್ರೇ ಮಾಡಬೇಕಂತೇನಿಲ್ಲ. ವಿಪರೀತ ಮಳೆ ಬರುವಾಗ ಸಣ್ಣ ಸಣ್ಣ ಮೊಗ್ಗುಗಳು ಕೆಲವೊಂದು ಜಾಸ್ತಿ ಉದ್ದನೆ ದಪ್ಪನೆ ಎಲ್ಲ ಆಗೋದಿಲ್ಲ. ಸಣ್ಣ ಸಣ್ಣ ಕೆಲವು ಮೊಗ್ಗುಗಳು ಏನಾಗ್ತದೆ ಅಂತ ಹೇಳಿದರೆ ಅಲ್ಲಿಗೆ ಸ್ವಲ್ಪ ನೀರು ಎಳೆದಾಗೆ ಆಗಿ ನಮಗೆ ಹೂವೆಲ್ಲ ಕಟ್ಟಲಿಕ್ಕೆ ಆಗೋದಿಲ್ಲ, ಅದು ಕಟ್ಟೆಯಾಗಿ ಹೋಗ್ತದೆ, ಏನಾಗೋದಿಲ್ಲ. ಅದು ಮಳೆ ಕಡಿಮೆ ಆದ ನಂತರ ಉಂಟಲ್ಲ ನಾರ್ಮಲ್ ಆಗಿ ಆಗ್ತದೆ. ಅದಕ್ಕೇನು ನಾವು ಏನು ಮೆಡಿಸಿನ್ ಸ್ಪ್ರೇ ಮಾಡೋದಾಗಲಿ ಅಥವಾ ಅದಕ್ಕೇ ಸಪ್ರೇಟ್ ಆದಂತಹ ಆರೈಕೆ ಮಾಡೋದಾಗಲಿ ಏನು ಬೇಡ, ಹೇಗೆ ಇದೆಯೋ ಹಾಗೇ ಇರಲಿ. ಮತ್ತು ಸ್ಪ್ರೇ ಕೂಡ ಅಷ್ಟೇ, ಮಳೆಗಾಲ ಅಂತ ಹೇಳಿ ಸ್ಪ್ರೇ ಹಾಕದೇ ಇರಬೇ ಹಾಕದೇ ಕೂತ್ಕೊಳ್ಳೋದಲ್ಲ, ಹಾಕಬೇಕು. ಯಾಕಂತೇಳಿದರೆ ನಮಗೆ ಮುಂಬರುವ ದಿನಗಳಲ್ಲಿ ಒಳ್ಳೆಯ ಹೂವೆಲ್ಲ ಬರಬೇಕಾದ್ರೆ ನಾವು ಸ್ಪ್ರೇಗಳನ್ನು ಹಾಕಬೇಕಾಗ್ತದೆ, ಗೊಬ್ಬರ ಎಲ್ಲ. ಆದರೆ ಯಾವ ಗೊಬ್ಬರ ಹಾಕಬೇಕು ಎಂಬುದು ನಾನು ಮುಂಬರುವ ದಿನಗಳ ವೀಡಿಯೋಗಳಲ್ಲಿ ನಿಮಗೆ ತಿಳಿಸ್ತೇನೆ. ಖಂಡಿತವಾಗಿಯೂ ನಾನು ಗೊಬ್ಬರಗಳನ್ನು ಹಾಕ್ತೇನೆ, ಯಾವ ರೀತಿ ಹಾಕ್ತೇನೆ ಮತ್ತು ಯಾವ ಗೊಬ್ಬರ ಹಾಕ್ತೇನೆ ಎಂಬುದು ಕೂಡ ನಿಮಗೆ ಮುಂಬರುವ ದಿನಗಳ ವೀಡಿಯೋಗಳಲ್ಲಿ ತಿಳಿಸ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.